ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ, ಇವತ್ತೊಂದು ವರಗರಳ್ಳಿ ಅನ್ನೋ ಗ್ರಾಮಕ್ಕೆ ಬಂದಿದ್ದೀನಿ. ಅಲ್ಲಿ ನನ್ನ ಸ್ನೇಹಿತ ಒಬ್ಬ, ನನ್ನ ಪ್ರಾಣ ಸ್ನೇಹಿತನೇ ಅವನು, ಈ ಥರ ಕುರಿ ಸಾಕಿದ್ದೀನಿ ಅಂತ ಹೇಳ್ದ. ಅವನು ಯಾವ ಥರ ಅಂದರೆ ಸ್ನೇಹಿತರೆ, ಕುರಿ ಸಾಕಿರೋದವರು ಬೇರೆಯವರೆಲ್ಲ ಹೋಗಿ ಟಗರುಗಳ ತಂದು ಇಲ್ಲೇ ಮೇಯಿಸ್ತಾ ಇದ್ರು. ಅವ್ರು ಹಂಗಲ್ಲ, ಒಂದ್ಸತಿ ಸಾಕಿದ್ರು ಅವರು. ಅವ್ರು ಏನು ಮಾಡ್ಬಿಟ್ಟವ್ರು ಅಂದ್ರೆ ಸ್ನೇಹಿತರೆ, ಇವಾಗ ಕುರಿನೇ ತಗೊಂಬಂದು, ಹೆಣ್ಗುರಿಗಳನ್ನ ತಗೊಂಬಂದು, ಟಗರುಗಳು ತಗೊಂಬಂದು ಬಿತ್ತನೆ ಮಾಡಿ ಇಲ್ಲೇ ಮರಿ ಉತ್ಪಾದನೆ ಮಾಡ್ತಾವ್ರೆ. ಅದು ಯಾಕೆ ಮಾಡ್ತಾ ಇರೋದನ್ನ ಅವ್ರನ್ನ ಕೇಳ್ತೀನಿ, ಬನ್ನಿ ಸ್ನೇಹಿತರೆ. ನೀವು ಮೊದಲು ಟಗರುಗಳು ಸಾಕ್ತಾ ಇದ್ರಲ್ಲ, ಈ ಕುರಿಗೆ ಯಾಕೆ ಬಂದ್ರಿ ನೀವು?
ಅವಾಗಾದ್ರೆ ನಾವು ಬಂಡವಾಳ ಹಾಕ್ತಾ ಇರ್ಬೇಕು ಆಗಾಗ್ಲ. ನಾವು ಐದನೇ ಬ್ಯಾಚ್ ಇದು.
ಐದನೇ ಬ್ಯಾಚ್ ಇದು?
ಐದನೇ ಬ್ಯಾಚು. ಐದು ಬ್ಯಾಚು ನಾನೇ ತಗರು ತತ್ತಿದೆ. ಅಲ್ಲೇ ಇವಾಗ ಜಾಸ್ತಿ ಆಗ್ಬಿಟ್ಟೈತೆ. ನಾವು ತತ್ತಿದಾಗ 6,000ಕ್ಕೆ ಸಿಗ್ತಾ ಇದೆ ಮರಿಗಳು.
ಮರಿಗಳು.
ಇವತ್ತೆಲ್ಲ 10-11 ಸಾವಿರ ಕೊಡ್ಬೇಕು ಮಾಮೂಲಿ. ಒಂದು 3 ತಿಂಗಳು ಮರಿಗಳಿಗೆಲ್ಲ 10-11 ಸಾವಿರ ಕೇಳ್ತಾರೆ. ನಾನು ಅದಕ್ಕೆ ಏನ್ ಮಾಡಿದೆ, ಎಲ್ಲ ಮರಿ ಕುರಿ ತಂದ್ಬಿಟ್ಟು ಈ ವರ್ಷ ನನ್ನ ಹತ್ರನೇ ಇರ್ಲಿ, ಇನ್ ನೆಕ್ಸ್ಟ್ ವರ್ಷಕ್ಕೆ ಇವಾಗ ಎಂಟವೆ ಕುರಿ, 8ಕ್ಕೆ 16 ಮರಿ ಆಗವೆ. ಇನ್ನೊಂದ್ 2 ವರ್ಷ ಹೋಯ್ತು ಅಂದ್ರೆ 16 32 ಆಯ್ತವೆ. ನಾನು ಅದಕ್ಕೆ ಈ ತರ ಮಾಡ್ಬಿಟ್ಟೆ. ಇವಾಗ ಮರಿ ಕುರಿನೇ ಬೇಕು ಅಂದ್ಬಿಟ್ಟು ನಾನು ಸೆಲೆಕ್ಟ್ ಮಾಡ್ಬಿಟ್ಟೆ.
ಎಷ್ಟು ಮರಿ ಐತೆ ಎಳೆ ಮರಿಗಳು ನಿಮ್ಗೆ ಎಷ್ಟೈತೆ?
ಎಲ್ಲ ಒಂದು ಈಗ ಒಂದು ಅವನು ಓದ್ ಬ್ಯಾಚ್ ಅವು. ಒಂದು 6-7 ತಿಂಗಳಾಗೈತೆ ಅವು. ಇವು ಮೊನ್ನೆ ಮರಿ ಹಾಕವೆ, 2 ತಿಂಗಳಾಗವೆ ಇವು.
ಮರಿ ತೋರಿಸ್ತೀರಾ ಅದು ಯಾವ್ದಾರ ಚೆನ್ನಾಗಿರೋದು?
ನೋಡಿ, ಇಲ್ಲಿ ನೋಡಿ, ಇದು 2 ತಿಂಗಳಾಗೈತೆ ಮರಿ.
ಇದು 2 ತಿಂಗಳು ಮರಿ.
ಹಾ, 2 ತಿಂಗಳು.
ಎಲ್ಲ ಸ್ನೇಹಿತರೆ, ಇದು ಒಮ್ಮಿಗಡ್ದು ಕುರಿಗಳು ಇವು. ಎಳಗ ಕುರಿ, ಹೆಣ್ಣು ಕುರಿಗಳು ತಗೊಬಂದು ಇವರು ಇಲ್ಲೇ ಟಗರುಗಳು ತಗೊಬಂದಿದ್ಕೆ ಮರಿ ಹಾಕಿಸಿರುವಂಥದ್ದು. ನಾಟಿ ಕುರಿಗಳೆಲ್ಲ ಇವು.
ನೋಡಿ ಎಷ್ಟು ಲೆಂತ್ ಇದೆ ನೋಡಿ ಈಗೇನೆ ಮರಿ ಇದು.
ಮರಿ ನೋಡಿ ಉದ್ದಾಗೈತೆ. ಅವ್ರು ಏನು ಟೆಕ್ನಿಕ್ ಆಗಿ ಐಡಿಯಾ ಮಾಡೋರು ಲೆಕ್ಕ ಹಾಕೊಳ್ಳಿ. ಅವರು ಈಗ ಟಗರುಗಳಾದ್ರೆ ಬಂಡವಾಳ ಹಾಕ್ಬೇಕಾದ್ರೆ ಜಾಸ್ತಿ ಜಾಸ್ತಿ. ಈಗ ಒಂದೇ ಸತಿ ಏನಪ್ಪಾ ಅಂದ್ರೆ ಅವ್ರು ಹೆಣ್ಣು ಕುರಿಗಳು ತಗೊಬಂದು ಇಲ್ಲೇ ಉತ್ಪಾದನೆ ಇವ್ರ ಹತ್ರ ಬಿಡಿಂಗ್ ಮಾಡ್ತಾವ್ರೆ.
ನಮ್ಮ ಹತ್ರನೇ ಬ್ರೀಡಿಂಗ್ ಅಲ್ಲಿ ಅಂತ ನಾವು
ಈ ಪದ್ಧತಿನ ನೀವು ಅನುಸರಿಸ್ಕೊಂಡ್ರೆ ರೈತರುಗಳು ಲಾಭ ಕಾಣುವುದು. ನೀವು ಟಗರುಗಳು ತಗೊಂಬಂದ್ರೆ ಬಂಡವಾಳ ಹಾಕ್ತಾ ಇರ್ಬೇಕು. ಈ ಥರ ಬಂಡವಾಳ ಹಾಕುವಂಗಿಲ್ಲ, ಒಂಥರ ಬ್ಯಾಂಕ್ ಇದ್ದಂಗೆ ಇದು, ಮರಿ ಹಾಕ್ತಾ ಇರ್ತವೆ.
ನೋಡಿ ಮರಿ ಇದು.
ನೋಡಿ, ಇದು 15 ದಿವಸದ ಮರಿ ಇದು. ಆಮೇಲೆ ಸ್ನೇಹಿತರೆ, ಇವರು ಸ್ಟ್ಯಾಂಡ್ಗೆ ಏನು ಲಾಭ ಜಾಸ್ತಿ ಬಂಡವಾಳ ಹಾಕಿಲ್ಲ, ಕಮ್ಮಿ ಖರ್ಚಲ್ಲೇ. ನಾನು ನಮ್ಮ ರೈತರುಗಳಿಗೆ ಯಾಕಪ್ಪ ವಿಡಿಯೋ ತೋರಿಸ್ತಾ ಇರೋದಂದ್ರೆ, ಪ್ರತಿಯೊಬ್ಬ ರೈತರುಗಳು ಜಾಸ್ತಿ ಬಂಡವಾಳ ಹಾಕ್ಬೇಡಿ, ಕಮ್ಮಿ ಬಂಡವಾಳದಲ್ಲೇ ಮಾಡಿ ಲಾಭ ಕಾಣಿ, ಜೀವನದ ಚೆನ್ನಾಗಿರಿ ಅನ್ನೋಕ್ಕೋಸ್ಕರ ನೋಡಿ ಸ್ಟ್ಯಾಂಡ್ ತೋರಿಸೋ ಒಂದ್ಸತಿ ಕಮ್ಮಿ ಬಂಡವಾಳಲ್ಲೇ ಮಾಡವ್ರೆ. ಎಷ್ಟೋ ಸೆಟ್ಗಳು ಜಾಸ್ತಿ ಬಂಡವಾಳ ಹಾಕ್ಬಿಟ್ಟು ಬಿಟ್ಬಿಟ್ಟವ್ರು ಮಾಡ್ಲಾರ್ದೆ. ಪ್ರತಿಯೊಬ್ಬರು ರೈತರು ತಿಳ್ಕೊಬೇಕು ಇವನ್ನೆಲ್ಲ ವಿಷಯಗಳ ಅನ್ನೋದಕ್ಕೋಸ್ಕರನೇ.
ಇದು ನೋಡಿ, ಇಲ್ಲಿ ನೋಡಿ, ಇದು ನನ್ನ ಹತ್ರನೇ ಇದು ಮರಿ ಹಾಕಿದ್ದು. ಇನ್ನ ಕರ್ಗಿ ಇನ್ನ ಬ್ರೀಡಿಂಗ್ ಬಂದಿಲ್ಲ ಇದು.
ಇನ್ನ ಬೀಡಿಂಗ್ ಬಂದ್ರೆ ಕರ್ಗಿ ಅಂತ ನೋಡಿ, ಇದು
ನೋಡಿ
ಉದ್ದ ಎಷ್ಟೈತೆ ನೋಡಿ, ತಲೆ ಎಷ್ಟು ಉದ್ದ ಐತೆ ಅದ್ರದ್ದು. ಮರಿ ಉದ್ದನೂ ಚೆನ್ನಾಗೈತೆ ಅದು.
ಏಯ್ ಬೇ.
ನೀವು ಜಾಸ್ತಿ ಜಾಗ ಬೇಕು, ನನಗೆ ಬಂಡವಾಳ ಹಾಕ್ಬೇಕು ಮಾಡ್ನಾರೆ ಅಂತ ಎಷ್ಟೋ ಜನ ಹಿಂಸೆ ಪಡ್ತಾರೆ. ಆ ಥರ ಏನಿಲ್ಲ, ಅವರು ಈಸಿ ಮೆಥಡ್ ಉಪಯೋಗಿಸ್ಕೊಂಡು ಒಂದೇ ಕಡೆಗೆ ಮಾಡಿಕೊಂಡು ಮಾಡೋ ನೋಡಿ. ಎಡೆ ಪಿಕ್ಕೆ ಇರೋದು ಗೊಬ್ಬರ ಗೊಬ್ಬರ ಇವರೆಲ್ಲ ತೋಟಕ್ಕೆ ಹಾಕೋತಾರೆ ಗೊಬ್ಬರ. ಅವಾಗ ಅವಾಗ ಒಂದು ಸತಿ ಎತ್ತಿದ್ದಾರೆ, ಇನ್ನೊಂದು ಸತಿ ಎತ್ತಕ್ಕೆ ಆಲ್ರೆಡಿ ಬಂದೈತೆ ಗೊಬ್ಬರ.
ಈಗ ಒಂದೂವರೆ ತಿಂಗಳಾಯ್ತೆ ಎತ್ತಿ.
ಪಿಕ್ಕೆ ಒಂದೂವರೆ ತಿಂಗಳಾಗೈತೆ ಎತ್ತಿ, ತಿರ್ಗಾ ಬಂದೈತೆ ನೋಡಿ. ಇವೆಲ್ಲ ಮೆಥಡ್ನ ನಮ್ಮ ರೈತರುಗಳು ಉಪಯೋಗಿಸ್ಕೊಂಡ್ರೆ ಲಾಭ ಕಾಣ್ಬೋದು. ಆದ್ರೆ ನಮ್ಮ ಸ್ನೇಹಿತರಿಗೋಸ್ಕರ ನಾನು ಮಾಡ್ತಾ ಇದ್ದೀನಿ. ಚಾನಲ್ ಸಬ್ಸ್ಕ್ರೈಬರ್ ಮಾಡಿ ಅಂತ ಕೇಳ್ತೀನಿ ನನ್ನ ಸ್ನೇಹಿತರೆ.